ನೇಹಾ ಹತ್ಯೆಗೆ ಪ್ರೇಮ ವೈಫಲ್ಯವೇ ಕಾರಣ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಲವ್ ಜಿಹಾದ್ ಅಲ್ಲ, ಇದು ಲವ್ ಕೇಸ್ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ನೇಹಾ ಹತ್ಯೆಗೆ ಪ್ರೇಮ ವೈಫಲ್ಯವೇ ಕಾರಣ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಲವ್ ಜಿಹಾದ್ ಅಲ್ಲ, ಅದು ಲವ್ ಕೇಸ್. ನೇಹಾ ಮತ್ತು ಫಯಾಜ್ ಪ್ರೀತಿಸ್ತಾ ಇದ್ರು. ಯುವತಿ ದೂರ ಹೋಗಲು ಶುರು ಮಾಡಿದ್ದಕ್ಕೆ ಕೊಲೆಯನ್ನ ಮಾಡಲಾಗಿದೆ. ಈ ಘಟನೆಗೂ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಇಂತಹ ಘಟನೆಗಳು ಆಕಸ್ಮಿಕವಾಗಿ ನಡೆಯುತ್ತವೆ. ಆರೋಪಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ. ತುಮಕೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಇದು ಯಾವುದೇ ತರಹದ ಲವ್ ಜಿಹಾದ್ ಅಲ್ಲ, ಇದು ಲವ್ ಕೇಸ್. ಇಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು. ಹೀಗಾಗಿ ಹುಡುಗಿ ದೂರ ಹೋಗಲು ಶುರು ಮಾಡಿದ್ದಕ್ಕೆ ಕೊಲೆಯನ್ನ ಮಾಡಲಾಗಿದೆ ಅನ್ನುವಂತ ಹೇಳಿಕೆಯನ್ನ ನೀಡೋದ್ರ ಮುಖಾಂತರ ಡಾಕ್ಟರ್ ಜಿ ಪರಮೇಶ್ವರ್ ಒಂದ್ ರೀತಿಯಾದಂತ ಸಮಜಾಯಿಸಿ ಕೊಡ್ತಾ ಇದ್ದಾರಾ ಅನ್ನುವಂಥದ್ದು ನಮ್ಮ ಮುಂದೆ ಬರ್ತಾ ಇರುವಂತಹ ಪ್ರಶ್ನೆ. ಏನೇ ಸಮಸ್ಯೆ ಇರ್ಬೋದು, ಪ್ರೀತಿನೇ ಇರ್ಬೋದು ಅಥವಾ ಯಾವುದೇ ತರದಂತ ಸಮಸ್ಯೆಗಳಿರ್ಬೋದು, ಅದಕ್ಕೆ ಕೊಲೆ ಒಂದೇನೆ ಪರಿಹಾರನ? ಹಾಗಾದ್ರೆ ಒಂದು ಗೃಹ ಸಚಿವರಾಗಿ, ರಾಜಕೀಯ ವ್ಯಕ್ತಿಯಾಗಿ, ಒಬ್ಬ ಮಹಾನ್ ವ್ಯಕ್ತಿಯಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾರೆ ಅಲ್ವಾ? ಇದು ಎಷ್ಟರ ಮಟ್ಟಿಗೆ ಸರಿ? ರಾಜಕೀಯ ವಿಚಾರದಲ್ಲಿ ರಾಜಕೀಯಕ್ಕೂ ಅದಕ್ಕೂ ಯಾವುದೇ ಥರದಂಥ ಸಂಬಂಧ ಇಲ್ಲ, ಒಪ್ಕೊಳ್ತೀವಿ. ಆದ್ರೆ ಈ ಪ್ರಕರಣಕ್ಕೆ ಸಾವು ಒಂದೇನಾ ಪರಿಹಾರ? ಹಾಗಾದ್ರೆ ಅಷ್ಟು ಕ್ರೂರವಾಗಿ ಒಂದು ಯುವತಿಯನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡ್ತಾನೆ ಅಂತ ಅಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಕಾನೂನಿನ ಕುರಿತಾಗಿ ಯಾರಿಗೆ ಕೂಡ ಭಯ ಇಲ್ವಾ? ಹಾಗಾದ್ರೆ ಬರ್ಬೋದು, ಹಾಗೆ ಒಬ್ಬರನ್ನ ಚುಚ್ಬೋದು, ಸಾಯಿಸ್ಬೋದು ಅಂತ ಅಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿ ಹೋಗಿದೆ? ಯಾವುದೇ ರೀತಿಯಾದಂಥ ಕಾನೂನಿನ ಬಗ್ಗೆ ಭಯ ಇಲ್ವಾ ಇವ್ರಿಗೆಲ್ಲ? ಅದರಂತೆ ನಾವು ನೋಡಿದಾಗ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂತಹ ಕೇಸ್ಗಳು ತುಂಬಾನೇ ಹೆಚ್ಚುತ್ತಾ ಇದೆ. ಒಂದ್ ಕಡೆ ಜೈ ಶ್ರೀರಾಮ್ ಅಂತ ಹೇಳಿದ್ರೆ ಅಲ್ಲಿಯೂ ಕೂಡ ಹಲ್ಲೆ ಮಾಡುವಂಥದ್ದು ಒಂದ್ ರೀತಿ, ಈ ಕಡೆ ಮುಸ್ಲಿಂ ಯುವಕ ಹಿಂದೂ ಹಿಂದೂ ಯುವತಿಯನ್ನ ಚಾಕುವಿಂದ ಇರಿದು ಕೊಲೆ ಕೊಲೆ ಮಾಡುವಂಥದ್ದು, ಇವೆಲ್ಲ ಕೂಡ. ಅದರಂತೆ ನಾವು ಈ ಹಿಂದೆನೂ ಕೂಡ ನೋಡಿದ್ವಿ, ಹನುಮಾನ್ ಧ್ವಜ ಇಟ್ಟಿದ್ದಕ್ಕೆ, ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಅಲ್ಲಿ ಕೂಡ ಕೊಲೆಗೆ ಯತ್ನ, ಹೊಡೆದ ಹೊಡೆದಾಟ ಬಡಿದಾಟಗಳು ಶುರುವಾಗಿರುವಂಥದ್ದು. ಅಂದ್ರೆ ಒಬ್ಬ ವ್ಯಕ್ತಿನ ಯಾವುದೇ ತರದಂತ ಕಿಂಚಿತ್ತೂ ಭಯ ಇಲ್ಲದೆ ಇವರು ಕೊಲ್ಲೋಕೆ ಮುಂದಾಗ್ತಾರೆ ಅಂತ ಅಂದ್ರೆ ಕಾನೂನು ಕಾನೂನಿನ ವ್ಯವಸ್ಥೆ ಏನಾಗಿದೆ?
ಅಂದ್ರೆ ಸರ್ಕಾರನೇ ಇವರಿಗೆ ಕುಮ್ಮಕ್ಕನ್ನ ಕೊಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ನಮ್ಮ ಮುಂದೆ ಬರುವಂಥದ್ದು. ಈ ಕುರಿತಾಗಿ ಬಿಜೆಪಿ ನಾಯಕರು ಕೂಡ ಹಲವಾರು ಸ್ಟೇಟ್ಮೆಂಟ್ಗಳನ್ನ ನೀಡಿದ್ರು. ಸರ್ಕಾರ ಕೂಡ ಇದಕ್ಕೆ ಕುಮ್ಮಕ್ಕನ್ನ ನೀಡುತ್ತೆ, ಹೀಗಾಗಿ ಉಗ್ರರು ಹೆಚ್ಚಾಗ್ತಾ ಇದ್ದಾರೆ ರಾಜ್ಯದಲ್ಲಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಇವರಿಬ್ರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು, ಹಾಗಾಗಿ ಹುಡುಗಿ ದೂರ ಸರಿದಿದ್ದಕ್ಕೆ, ಬೇಡ ಅಂದಿದ್ದಕ್ಕೆ, ಲವ್ ಬ್ರೇಕಪ್ ಆಗಿದ್ದಕ್ಕೆ ಹುಡುಗ ಚಾಕುವಿನಿಂದ ಫಯಾಜ್, ಆರೋಪಿ ಫಯಾಜ್ ಚಾಕುವಿನಿಂದ ಎರಿದು ನೇಹಾನನ್ನ ಕೊಲೆ ಮಾಡಿದಾನೆ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರುವಂಥದ್ದು ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್. ಆದ್ರೆ ಇವಕ್ಕೆಲ್ಲ ಕಡಿವಾಣ ಯಾವಾಗ? ಇಂತಹ ಘಟನೆಗಳು ನಡೀತಾನೆ ಇರುತ್ತೆ. ಇಂಥ ವ್ಯವಸ್ಥೆಯಲ್ಲಿ, ಕಾನೂನು ವ್ಯವಸ್ಥೆಯಲ್ಲಿ ಇವುಗಳನ್ನೆಲ್ಲ ಸರಿಪಡಿಸೋದು ಯಾವಾಗ ಅನ್ನುವಂಥ ಪ್ರಶ್ನೆ ಇರುವಂಥದ್ದು ನಮ್ಮ ಮುಂದೆ.
ಲವ್ ಜಿಹಾದ್ ಯಾಕೆ ಆಗಿರಬಾರ್ದು ಇದು ಅನ್ನೋ
ನೋ, ಲವ್ ಜಿಹಾದು ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗೋಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವರು ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಅಥವಾ ಏನೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಆದರೆ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂಥೇಳಿ ಸದ್ಯದ ಪರಿಸ್ಥಿತಿಯಲ್ಲಿ.
ಸರ್, ಇಶ್ಯೂಸ್ನ ಏನಾದರೂ ಟರ್ನ್ ಮಾಡ್ತಿರೋವಂಥದ್ದು, ಅದು ರಾಜಕೀಯವಾಗಿ ಟರ್ನ್ ಮಾಡ್ತಿರುವಂಥ ಪ್ರಯತ್ನ.
ನೋಡಿ, ಅವರು ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಾರ್ಟಿಯವರು ಇಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸನ್ನು ದೂಷಣೆ ಮಾಡೋದು ದಿನನಿತ್ಯ ಅವ್ರದ್ದು ಅದೇ ಅದೇ ಕೆಲಸ ಅಂತಾರಲ್ಲ, ಹಾಗೆ ಅವರೆಲ್ಲದಕ್ಕೂ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ. ಅದು ಅಷ್ಟು ಸಮಂಜಸ ಅಲ್ಲ. ಅದು ಸಮಾಜ ನಡೀತೆ, ಅದನ್ನು ನಾವು ಕಾನೂನು ಪ್ರಕಾರ ಕಂಟ್ರೋಲ್ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ. ಆದರೆ ಎಲ್ಲವನ್ನು ಕೂಡ ರಾಜಕೀಯದ ದೃಷ್ಟಿಯಿಂದ ನೋಡೋದಾದರೆ ಅದು ಈ ಚುನಾವಣೆ ಸಂದರ್ಭದಲ್ಲಿ ಒಳ್ಳೆಯದಲ್ಲ, ಅದು ಒಳ್ಳೆ ಬೆಳವಣಿಗೆ ಆಗೋದಿಲ್ಲ.
ಲವ್ ಜಿಹಾದ್ ತನಿ ಆ ಆಯಾಮದಲ್ಲಿ ತನಿಖೆ ಮಾಡಬೇಕು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ.
ಅದು ಗೊತ್ತಿದೆ. ಅವರು ಅವರು ಹಿಂಗೆ ತನಿಖೆ ಮಾಡಿ ಈ ಸೆಕ್ಷನ್ನೇ ಹಾಕಿ ಅಂತ ಅವ್ರು ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಏನು ಎವಿಡೆನ್ಸಸ್ಗಳು ಸಿಗುತ್ತೆ, ಆ ಎವಿಡೆನ್ಸಿನ ಆಧಾರದ ಮೇಲೆ ಅವರು ಆ ಸೆಕ್ಷನ್ಗಳು ಹಾಕ್ತಾರೆ, ಆ ರೀತಿ ಕೇಸಸ್ಸು.
ಲವ್ ಜಿಹಾದ್ ಯಾಕೆ ಆಗಿರಬಾರ್ದು ಇದು ಅನ್ನೋ.
ನೋ, ಲವ್ ಜಿಹಾದು ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು.